ಆತ್ಮೀಯ ವೀಕ್ಷಕರೇ, ಈ ಚಿತ್ರದಲ್ಲಿರುವ ದೃಶ್ಯಾವಳಿಯನ್ನು ಸ್ವಲ್ಪ ಗಮನಿಸಿ. ಇದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ kagavad ಮತ್ತು ಗೋಟೂರ್ ರಸ್ತೆಗಳ ಮಧ್ಯದಲ್ಲಿ ಗುಂಡಿಗಳ ಬಿದ್ದಿರತಕ್ಕಂಥ ಒಂದು ದೃಶ್ಯವನ್ನು ಎಲ್ಲರೂ ಗಮನಿಸಿ. ಈ ಒಂದು ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಪಥ್ ಹದಿನಾಲ್ಕು, ಲೋಕೋಪಯೋಗಿ ಇಲಾಖೆ ವಿಭಾಗ ವಿಜಯಪುರ ಇವರಿಗೆ ಸಂಬಂಧಪಟ್ಟಿದ್ದು. ಈ ರಸ್ತೆಗಳಲ್ಲಿ ಬಿದ್ದ ಗುಂಡಿಗಳನ್ನು ನೋಡಿದರೆ ಓಡಾಡುವ ಜನರಿಗೆ ಜಲ್ಲೆನ್ನುತ್ತಿದೆ. ದಿನಾಲು ನೂರಾರು ವಾಹನಗಳು ಈ ಭಾಗದಲ್ಲಿ ಓಡಾಡುತ್ತಿದ್ದರೂ ಕೂಡ ಜನರು ಪ್ರಾಣ ಭಯದಿಂದ ಈ ಒಂದು ರಸ್ತೆಯನ್ನು ಒಂದು ದಾಟಬೇಕಾದಂತಹ ಒಂದು ಪರಿಸ್ಥಿತಿ ಕೂಡ ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವಾರು ಬಾರಿ ದೂರು ದಾಖಲಿಸಿದರೂ ಕೂಡ ಯಾವುದೇ ಅಧಿಕಾರಿಗಳು ಕ್ರಮ ತೆಗೆದುಕೊಂಡಿಲ್ಲ. ಇದು nidasoshi ಗೇಟ್ದಲ್ಲಿ ಇರ್ತಕ್ಕಂತಹ ಒಂದು ಪಾಲಿಟೆಕ್ನಿಕ್ ಕಾಲೇಜ, ವಿವಿಧ ವಿದ್ಯಾಲಯಗಳಿದ್ದು ದಿನಾಲು ನೂರಾರು ವಿದ್ಯಾರ್ಥಿಗಳು ಈ ರಸ್ತೆ ಮೇಲೆ ಹಾದು ಹೋಗುವಾಗ ವಾಹನಗಳಿಗೆ ಹೆದರಿ, ಗುಂಡಿಗಳಿಗೆ ಹೆದರಿ ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದುಕೊಳ್ಳತಕ್ಕಂತಹ ಒಂದು ಪರಿಸ್ಥಿತಿ ಕೂಡ ಬಂದಿದೆ. ಇಂತಹ ಒಂದು ಸಮಸ್ಯೆಗಳ ಬಗ್ಗೆ ಸಾಕಷ್ಟು ದೂರುಗಳು ಮಾಡಿದರೂ ಕೂಡ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಯಾವುದೇ ಒಂದು ಕ್ರಮವನ್ನು ಕೂಡ ತೆಗೆದುಕೊಳ್ಳುತ್ತಿಲ್ಲ. ಇದೇ ಭಾಗದಿಂದ ಜನರ ಪ್ರತಿನಿಧಿ ಆಗಿರ್ತಕ್ಕಂತಹ ಶಾಸಕರು ಕೂಡ ಈ ಕಡೆ ಗಮನ ಹರಿಸುತ್ತಿದ್ದಾರೆ.